2024ಕ್ಕೆ ನಡೆಯಲಿರ್ತಕ್ಕಂಥ ದ್ವಿತೀಯ ಭಾಷೆ ಇಂಗ್ಲೀಷ್ನಲ್ಲಿ ಗ್ರಾಮರಲ್ಲಿರ್ತಕ್ಕಂಥ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಸ್ ಮತ್ತು ಆನ್ಸರ್ಸ್ಗಳನ್ನು ನೋಡೋಣ. ಸೊ ಖಂಡಿತವಾಗಿ ಈ ವಿಡಿಯೋ ನಿಮಗೆ ಏನಾಗ್ತದಪ್ಪ ಅಂದರೆ ಯೂಸ್ ಆಗ್ತದೆ ಅಂತ ಹೇಳ್ತಾ, ಸೊ ಫಸ್ಟ್ ಆಫ್ ಆಲ್ ನೀವು ಪ್ರಾಕ್ಟೀಸನ್ನು ಮಾಡ್ತಕ್ಕಂಥದ್ದು ತುಂಬಾ ಇದ್ದಾವೆ, ಓಕೆನಾ? ಸೊ ಕ್ವಶನ್ಸ್ ಟ್ಯಾಗ್ ಇದ್ದಾವೆ. ಸೊ ಕ್ವಶನ್ಸ್ ಟ್ಯಾಗಲ್ಲಿ ಇಲ್ಲಿರ್ತಕ್ಕಂಥ ಪ್ರಾಕ್ಟೀಸ್ ಕ್ವಶನ್ಸ್ ಇದ್ದಾವೆ. ಯಾವೆಲ್ಲ ನೀವು ಚೆನ್ನಾಗಿ ಕಲ್ಕೊಂಡು ಹೋಗಬೇಕು ಅಂತಂದರೆ, she was a nurse ಅಂತ ಇದೆ. ಸೊ ಏನಾಗ್ಬೋದು? She was a nurse ಅಂತ ಇದೆ, ವಸಂಟ್ ಸಿ ಅಂತ ಆಗುತ್ತಲ್ಲ? Yes, okay. Next, she is not a police ಅಂತ ಇದೆ. ಓಕೆ, ಇಲ್ಲಿರ್ತಕ್ಕಂಥದ್ದು is he ಅಂತಕ್ಕಂಥ ಆಗ್ತದೆ, ಯಾಕಂದ್ರೆ ನಾಟ್ ಅಂತಕ್ಕಂಥ ಕಂಡೀಷನ್ ಅಲ್ಲದೆ ಇದೆ. Next, Raju is riding a bike ಅಂತ ಇದೆ. Next, people work daily dash all of us will not agree with your opinion, we never worked hard, he will tell us truth rarely, Raghava is singing a song, I am a teacher. Next, Latha has not a written a story ಅಂತಕ್ಕಂಥದ್ದು ಇತ್ತು. ಸೊ ಇಷ್ಟು ಏನು ಮಾಡಬೇಕಾಗಿತ್ತಪ್ಪ ಅಂತಂದರೆ, ನೀವು ಪ್ರಾಕ್ಟೀಸ್ ಮಾಡಿರಿ, ಖಂಡಿತವಾಗಿ ಈ ಕ್ವಶನ್ಸ್ ಟ್ಯಾಗ್ಗಳು ನಿಮಗೆ ಯೂಸ್ ಆಗೇ ಆಗ್ತದೆ. ಇನ್ನು ಇಲ್ಲಿರ್ತಕ್ಕಂಥ ಪ್ರಾಕ್ಟೀಸ್ ಕ್ವಶನ್ ಕೊಟ್ಟಿದ್ದಾರೆ. Ravi is a good boy, she is a beautiful lady, ಓಕೆನಾ? Boys plays a football, you were late yesterday, you are not a teacher, children don't like to play, she can't speak well, the apples are not good, let us go there, he wouldn't do it ಅಂತ ಇದೆ. ಸೊ ಇಲ್ಲಿ ಕಂಡೀಷನ್ಸ್ಗಳನ್ನ ಕೊಟ್ಟಿದ್ದಾರೆ. ಸೊ ನೋಡಿ, ಸಿಂಪಲ್ ರೂಲ್ಸ್ ಏನಿದೆ ಅಂದರೆ, find the sentence is affirmative or negative. ಅದು ಸಕಾರಾತ್ಮಕ ಇದೆಯೋ ನಕಾರಾತ್ಮಕವಾಗಿ ಅಂತ ಗುರುತಿಸಿ. Find the auxiliary verb in the given sentence. ಅಲ್ಲಿರ್ತಕ್ಕಂಥ ಆಕ್ಸಿಲರಿ ವರ್ಬನ್ನು ಗುರುತಿಸ್ರಿ. If the sentence is positive, tag should be negative. ಆ ಸೆಂಟೆನ್ಸ್ ಪಾಸಿಟಿವ್ ಇದ್ರೆ ನೀವು ಕ್ವಶನ್ ಟ್ಯಾಗ್ ನೆಗೆಟಿವ್ ಆಗಬೇಕು. If the sentence is negative, tag should be positive. ಅದು ನೆಗೆಟಿವ್ ಇತ್ತಂದ್ರೆ ಕ್ವಶನ್ ಟ್ಯಾಗ್ ಪಾಸಿಟಿವ್ ಮಾಡಿ. If there is a no auxiliary, ಅಲ್ಲಿ ನೋ ಆಕ್ಸಿಲರಿ ಇತ್ತಂದ್ರೆ use do, does, did according to the tense. If the subject is a noun, turn into pronoun. ಅದು ಸಬ್ಜೆಕ್ಟ್ ಅಲ್ಲಿ ಇತ್ತಂದ್ರೆ, ಸಬ್ಜೆಕ್ಟ್ ನೌನ್ ಇತ್ತಂದ್ರೆ ಪ್ರೊನೌನ್ ಅಲ್ಲಿ ಬರೀರಿ. If the sentence start with let us, tag will be shall we. ಅದು ಲೆಟಸ್ ಇಂದ ಸ್ಟಾರ್ಟ್ ಆಗಿತ್ತಂದ್ರೆ ಅಲ್ಲಿ ಶಾಲ್ we ಅಂತಕ್ಕಂಥ ಕ್ವಶನ್ ಟ್ಯಾಗ್ ಸ್ಟಾರ್ಟ್ ಆಗ್ತದೆ. If am comes in that sentence, tag should be aren't I yeah am I. ಅಲ್ಲಿ ಆಮ್ ಇಂದ ಚಾಲು ಆಯ್ತಂದ್ರೆ ಅದು ಅರಂಟ್ ಐ ಅಥವಾ ಆಮ್ I ಅಂತ ಆಗ್ತದೆ. ಇಷ್ಟು ಸಿಂಪಲ್ ಆಗಿರ್ತಕ್ಕಂಥ ಕ್ವಶನ್ ಟ್ಯಾಗ್ದು ರೂಲ್ಸ್ ಇತ್ತು, ಹೇಳಿದ್ದೀನಿ. ಕ್ವಶನ್ಗಳನ್ನು ಖಂಡಿತವಾಗಿ ಪ್ರಿಪೇರ್ ಮಾಡಿ. ಇನ್ನು ಲ್ಯಾಂಗ್ವೇಜ್ ಫಂಕ್ಷನ್ಸ್ಗೆ ಬರೋದಾದ್ರೆ ಸ್ನೇಹಿತರೆ, ಇಲ್ಲೊಂದು 10 ರೀತಿಯಾಗಿರ್ತಕ್ಕಂಥ ಲ್ಯಾಂಗ್ವೇಜ್ ಫಂಕ್ಷನ್ಸ್ಗಳು ಬರ್ತವೆ. ಇಷ್ಟ ಮೇಲೆ ನಿಮಗೆ 1 ಮಾರ್ಕ್ಸ್ ಖಂಡಿತವಾಗಿ ಸಿಕ್ಕೇ ಸಿಗ್ತದೆ. ನೋಡಿ, I am Raju from Mysuru ಅನ್ನೋದು introducing. Please give me your book, please ಅಂತ ಇದೆ. ಓಕೆ, ಅದು ರಿಕ್ವೆಸ್ಟ್ ಆಯಿತು. It's a better to consult a good doctor. ನೋಡಿ, it's a better to consult ಅಂದ್ರೆ ಸೊ ನೀನು ಇನ್ನೂ ಬೇರೆ ಉತ್ತಮ ಡಾಕ್ಟರ್ಗೆ ತೋರಿಸ್ಬೇಕನ್ನೋದು ಸಜೆಸ್ಟಿಂಗ್, ಸಲಹೆ. May I get in sir? So seeking permission, ಅದು ಮೇ ಅಂತಕ್ಕಂಥದ್ದು seeking permission. Do not drink and drive. So ಕುಡಿಬೇಡಿ ಮತ್ತೆ ಚಾಲನೆ ಮಾಡಬೇಡಿ, ಅದು advising. Go down at MG Circle, walk a few yards and turn it. So giving direction. So go down at MG Circle ಅಂದರೆ MG ಸರ್ಕಲ್ಗಳ ಕೆಳಗಡೆ ಹೋಗುವಂದ್ರೆ ಅದು ಗಿವಿಂಗ್ ಡೈರೆಕ್ಷನ್ ಬಂತು. May I drop at your railway station? So ಇದು ಆಫರಿಂಗ್ ಹೆಲ್ಪ್ ಅಂತಕ್ಕಂಥದ್ದು. I am a grateful to you, ಇದು ಥ್ಯಾಂಕಿಂಗ್ you ಅಂತೀವಿ. Listen to me carefully and answer the questions, giving instructions. Stand up and get out from the class, order. ಇಷ್ಟು 10 ಕಂಡೀಷನ್ ಅನ್ನು ತಿಳ್ಕೊಂಡ್ರೆ ನೀವು ಖಂಡಿತವಾಗಿ ಲ್ಯಾಂಗ್ವೇಜ್ ಫಂಕ್ಷನ್ ಅಲ್ಲಿ 1 ಮಾರ್ಕ್ಸ್ ಅನ್ನ ಪಡೆದೇ ಪಡಿತೀರಿ ಅಂತ ನಾನು ಏನ್ ಮಾಡ್ಬೋದಪ್ಪ ಅಂತಂದ್ರೆ ಹೇಳ್ಬೋದು. ಇಲ್ಲಿ ನೋಡಿ, then go with your dad dear ಅಂತ ಇದೆ, ಇದನ್ನ ಅಡ್ವೈಸ್ ಅಂತೀವಿ. Papa, could you get me a lollipop please? ಅದು ರಿಕ್ವೆಸ್ಟ್ ಅಂತಕ್ಕಂಥದ್ದು. ಓಕೆನಾ? May I come in sir? ಇದು seeking permission. Next, could you please help me the cross the word? So ಅದೇನಾಗ್ತದೆ ಅಂತಂದ್ರೆ ಆಸ್ಕಿಂಗ್ ಫಾರ್ ಹೆಲ್ಪ್ ಅಂತಕ್ಕಂಥದ್ದು. Oh, I am really sorry, ಅದು ಅಪಾಲೋಸಿಂಗ್ ಅಂತಕ್ಕಂಥದ್ದು, ಕ್ಷಮೆ. Next, let us go for a movie tonight. Let us go ಅಂತಂದ್ರೆ ಅದೇನಾಯ್ತು? ಸಜೆಷನ್ ಬಂತು. ಓಕೆನಾ? Where did you go to yesterday? Inquiry. So ನೀನು ನಿನ್ನೆ ಎಲ್ಲಿ ಹೋಗಿದ್ದೆ ಅನ್ನೋದು enquiry. Hello Prakash, welcome to the birthday party, ಅದಿರೋದು greeting. Next, Hari, can you climb the coconut tree? Ability ಅಂದ್ರೆ ಅದು ಸಾಮರ್ಥ್ಯ, ನೀನು ಮರ ಏರ್ತಿ ಏನು ಅಂತಕ್ಕಂಥದ್ದು ನಾವು ಸಾಮರ್ಥ್ಯ ಅಂತ ನಾವೇನು ಮಾಡ್ಬೋದಪ್ಪ ಅಂದ್ರೆ ಹೇಳ್ಬೋದು. Sunil, go to the railway station at 4 PM and bring your grandpa ಅಂತ ಇದೆ, ಅದು ಇನ್ಸ್ಟ್ರಕ್ಷನ್, ಸೂಚನೆ, ನಿರ್ದೇಶನ ಅಂತ ನಾವೇನು ಮಾಡ್ಬೋದಪ್ಪ ಅಂತಂದ್ರೆ ಹೇಳ್ಬೋದು. ಇಲ್ಲಿನೂ ಕೂಡ ಕೆಲವೊಂದಿಷ್ಟು ವಾಕ್ಯಗಳಿದಾವೆ, ಇದು ಯಾವ ಲ್ಯಾಂಗ್ವೇಜ್ ಫಂಕ್ಷನ್ ಆಗಿದೆ ಅನ್ನೋದನ್ನ ಪ್ರಾಕ್ಟೀಸ್ ಮಾಡಿ. Now can I go home sir? Read the questions properly and write the answers neatly. Madam, please give me the details about the concept. Yes mother, I will complete this work today. You are right, I agree with your opinion. I have some work, so I didn't attend the marriage. Can I help you? So ಇಷ್ಟೆಲ್ಲ ನೀವು ಏನು ಮಾಡಬೇಕಾಗಿತ್ತಪ್ಪ ಅಂದರೆ ಲ್ಯಾಂಗ್ವೇಜ್ ಫಂಕ್ಷನ್ಗಳನ್ನು ಗುರುತಿಸಬೇಕಿತ್ತು. ಮೇಲೆ ಹೇಳಿರ್ತಕ್ಕಂಥ 10 ಕಂಡೀಷನ್ಸ್ಗಳನ್ನ ಕಲಿತ್ರೆ ಸೊ ಖಂಡಿತವಾಗಿ ಇಲ್ಲಿಂದ ಅಂಕಗಳು ಬರ್ತದೆ. ಇನ್ನು ಇನ್ಫಿನಿಟ್ ಅಂತ ಹೇಳ್ತಾರೆ. ಇನ್ಫಿನಿಟ್ ಅಂದ್ರೆ ಏನಪ್ಪ ಅಂದ್ರೆ an infinitive is a verb that takes a to before the base verb ಅಂತ ಇದೆ. ಇಷ್ಟು ನೆನಪಿನ ಇಟ್ಕೊಡ್ರಿ. ಅಂದ್ರೆ ವರ್ಬದ ಮೊದಲು ಟು ಬತ್ತಂದ್ರೆ ಅದನ್ನೇ ನಾವು ಏನು ಮಾಡ್ತೀವಿ, ಇನ್ಫಿನಿಟ್ ಅಂತೀವಿ. ಸೊ ಎಲ್ಲಿ ಟು ಜೊತೆ ವರ್ಬ್ ಇದೆಯಲ್ಲ ಅದನ್ನೇ ಇನ್ಫಿನಿಟ್ ಇರ್ತದೆ. ನೀವು ಈಸಿಯಾಗಿ ನೀವು ಏನು ಮಾಡ್ಬೋದಪ್ಪ ಅಂದ್ರೆ ಅದನ್ನ ಎಕ್ಸಾಮ್ನಲ್ಲಿ ಸೊ ಬರಿಬೋದು. ಜಸ್ಟ್ ಓನ್ಲಿ ಏನು ಬರಬೇಕು, ಟು ಜೊತೆಗೆ ವರ್ಬ್ ಇದ್ದಲ್ಲೆಲ್ಲ ಅದೇನಾಗಿರ್ತದಪ್ಪ ಅಂದ್ರೆ ಇನ್ಫಿನಿಟ್ ಆಗಿರ್ತದೆ. ಇದನ್ನು ಈಸಿಯಾಗಿ ನೀವು 1 ಮಾರ್ಕ್ಸನ್ನು ಪಡಿತೀರಿ. It's okay. ಇನ್ನು ಇಫ್ ಕ್ಲಾಸ್ಗೆ ಹೋಗೋಣ. ಸೊ if clause ಅಲ್ಲಿ ಇರ್ತಕ್ಕಂಥದ್ದು ಒಂದು ಕಂಡೀಷನ್ಸ್ ಇದಾವ. There are 4 types of conditional sentences ಅಂತಿದೆ ನೋಡಿ. ಜೀರೋ ಕಂಡೀಷನ್ ಅಂದ್ರೆ if you don't brush your teeth you get cavities. First condition, if you work hard you will get the good result. Second condition, if you studied well you would get good marks. Third condition, if I had played well I would have won the match ಅಂತಕ್ಕಂಥದ್ದು. ಇದು ಕಂಡೀಷನಲ್ ಕಂಡೀಷನ್ಸ್ ಅನ್ನ ನಾನು ಏನು ಮಾಡಿದ್ದೀನಿ, ಹೇಳಿದ್ದೀನಿ. ಇನ್ನು ಇದು ನೋಡಿ, ಈ ಪ್ಲಸ್ ಸಿಂಪಲ್ ಪ್ರೆಸೆಂಟ್ ಇದೆ. ಮೇನ್ ಕ್ಲಾಸ್ ಪ್ರೆಸೆಂಟ್ ಸಿಂಪಲ್ ಅನ್ನ ಜನರಲ್ ಟ್ರೂತ್ ಅಲ್ಲಿ ಹಾಕ್ತೀವಿ. If it rains crops grows ಅಂತಕ್ಕಂಥದ್ದು ಇದೆ. ಸೊ ಇದು ಸಿಂಪಲ್ ಆಗಿರ್ತಕ್ಕಂಥ ನೀವೇನು ಮಾಡ್ಬೋದಪ್ಪ ಅಂದ್ರೆ ಇಫ್ ಕ್ಲಾಸ್ಗಳನ್ನು ಎಲ್ಲೆಲ್ಲಿ ಹಾಕಿ ಬಳಕೆ ಮಾಡ್ತೀರಿ ಅಂತಕ್ಕಂಥದ್ದಿದೆ. ಇನ್ನು ಫಸ್ಟ್ ಕಂಡೀಷನಲ್ ಇರ್ತಕ್ಕಂಥದ್ದು ನೋಡಿ, if you study hard you will pass the test. ವರ್ಬ್ದು ಒಂದಿದೆ ಅಥವಾ ವರ್ಬ್ ಜೊತೆ ಸಬ್ಜೆಕ್ಟ್ ಇರ್ತಕ್ಕಂಥದ್ದು. ಇನ್ನು ಸೆಕೆಂಡ್ ಕಂಡೀಷನಲ್ ಮತ್ತು ಥರ್ಡ್ ಕಂಡೀಷನಲ್ ಸಹಿತನೂ ಕೂಡ ನೋಡ್ಕೊಡ್ರಿ. ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ನಿಮಗೆ. ಅಲ್ಲಿ ಏನಾಗ್ತದೆ, ಬರೀ ವುಡ್ ಮತ್ತು ವುಡ್ have ಅಂತಕ್ಕಂಥದ್ದು ಎರಡೇ ಎರಡು ಇದ್ದಾವೆ, will, would, would have. ಅದನ್ನು ಆಲ್ರೆಡಿ ನೀವು ಕ್ಲೋಸ್ಗಳನ್ನ ಕಲ್ತಿದ್ದೀರಿ, ಅದ್ರ ಜೊತೆನೂ ಕೂಡ ನಿಮಗೆ ಸಿಗ್ತದೆ. ಇನ್ನು ಹೋಮೋಫೋನ್ಸ್ ಅಂತ ಬರ್ತದೆ, ಸೇಮ್ ಆಗಿರ್ತಕ್ಕಂಥ ಪ್ರೊನೌನ್ಸಿಯೇಷನ್ ಆಗ್ತಕ್ಕಂಥ ಶಬ್ದಗಳು, ಓಕೆನಾ? ಸೊ ಇವಾಗ ಅದು ಕ್ವಶನ್ಸ್ಗಳು ಬರ್ತಾ ಇಲ್ಲ, ಅದ್ರ ಬಗ್ಗೆ don't worry. But ನಿಮಗೆ ಏನಾಗ್ತದಪ್ಪ ಅಂತಂದ್ರೆ ಕೊಲ್ಯಾಕೆಟಿವ್ಗಳಂತ ನೀವು ಕಲ್ತಿದ್ದೀರಿ, ಓಕೆನಾ? ಇಲ್ಲಿ ಸ್ಟ್ರಾಂಗ್ ಅಂತ ಇದೆ, ಏನು ಬರೀತೀರಿ? Strong water, strong milk, strong honey, strong coffee ಅಂತ ಇದೆ. ಸೊ ಕೊಲ್ಯಾಕೆಟಿವ್ಗಳನ್ನು ನೀವೇನು ಮಾಡ್ಕೋಬೇಕಾಗ್ತದ, ಕಲ್ಕೋಬೇಕಾಗ್ತದ. ಇವೆಲ್ಲ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕೊಲ್ಯಾಕೆಟಿವೇ ಆಗಿದಾವ. ಇಷ್ಟು ನೀವು ಕಲ್ಕೊಂಡಿದ್ರೆ ಖಂಡಿತವಾಗಿ ನೀವೇನು ಮಾಡ್ತೀರಪ್ಪ ಅಂದರೆ ಆ ಕೊಲ್ಯಾಕೆಟಿವ್ದಿಂದ 1 ಮಾರ್ಕ್ಸ್ಗಳನ್ನು ಖಂಡಿತವಾಗಿ ಪಡ್ಕೋತೀರಿ. ಇನ್ನು ನಿಮಗೆ ಸಿಲಾಬಲ್ ವರ್ಡ್ಗಳನ್ನು ಕೇಳ್ತಾರೆ, 1 syllable word, 2 syllable word, 3 syllable word, ಓಕೆನಾ? ಅದೇನಾಗಿರ್ತದಪ್ಪ ಅಂದ್ರೆ a syllable is a unit of sound. It can be a vowel or diphthong or one or more vowels combined without consonant ಅಂತ ಇದೆ. ಎಷ್ಟು ಸ್ವರ ಭಾರಗಳನ್ನು ಹಾಕ್ತೀವಿ, ಸ್ವರಗಳನ್ನು ಹಾಕ್ತೀವಿ, ಅದ್ರ ಮೇಲೆ ನಾವು ಏನು ಮಾಡ್ತೀವಿ, ಸಿಂಬಾಲಿಫಿಕೇಶನ್ಸ್ಗಳನ್ನ ತೋರಿಸ್ತೀವಿ. ಸೊ ಇಷ್ಟು ಪ್ರಾಕ್ಟೀಸ್ ಮಾಡ್ಕೊಡ್ರಿ. 1 ಸಿಲಾಬಲ್ ವರ್ಡ್ ಇದ್ದಾವೆ, 2 ಸಿಲಾಬಲ್ ವರ್ಡ್ ಇದ್ದಾವೆ, 3 ಸಿಲಾಬಲ್ ವರ್ಡ್ ಇದ್ದಾವೆ. ಇಷ್ಟು ನೀವು ನೋಡ್ಕೊಂಡ್ರೆ ಸೊ ಖಂಡಿತವಾಗಿ ನಿಮ್ಗೆ ಏನಾಗ್ತದಪ್ಪ ಅಂದ್ರೆ 1 ಅಂಕಗಳು ಸಿಕ್ಕೇ ಸಿಗ್ತವ. ಇದನ್ನು ಕೂಡ ನೀವೇನು ಮಾಡಬೇಕಾಗ್ತದಪ್ಪ ಅಂತಂದ್ರೆ ಪ್ರಾಕ್ಟೀಸನ್ನು ಮಾಡಬೇಕು. ಇನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ವಿದ್ಯಾರ್ಥಿಗಳು ಏನು ಮಾಡ್ತೀನಿ ಅಂತಂದರೆ ನಿಮಗೆ ಇನ್ನಷ್ಟು ಯೂಸ್ ಆಗಲಿ ಅಂತ ತಿಳ್ಕೊಂಡು 2 ಮಾರ್ಕ್ಸ್ ಕ್ವಶನ್ಸ್ಗಳನ್ನ ತೊಗೊಂಡು ಬರ್ತೀನಿ. ವಿಡಿಯೋ.